ಎಸ್ಐಟಿ ಅಧಿಕಾರಿಗಳು ಮನೆಯಲ್ಲಿ ಮಹಜರು ಮಾಡಿದ್ದು ಸಂತೋಷದ ವಿಷಯ. ಇದು ವಿಶ್ವವೇ ನೋಡ್ತಾ ಇರುವಂತಹ ಹೋರಾಟ, ಇದು ಸಣ್ಣ ಹೋರಾಟ ಅಂತರೂ ಅಲ್ವೇ ಅಲ್ಲ ಅಂತ ಮಂಗಳೂರಿನಲ್ಲಿ ಎರಡನೇ ದೂರುದಾರ ಜಯಂತ್ ಟಿ ಹೇಳಿಕೆ ಕೊಟ್ಟಿದ್ದಾರೆ. ಧಾರ್ಮಿಕ ದೇವಸ್ಥಾನದ ವಿರುದ್ಧ ಕುತಂತ್ರ ಅಂತ ಹೇಳ್ತಾ ಇದ್ದಾರೆ. ಆದರೆ ಸತ್ಯ ಹೊರಗಡೆ ಬರೋದಕ್ಕೆ ಇಂತಹ ದಾಳಿಗಳು ಆಗಬೇಕು. ಮಹೇಶ್, ಗಿರೀಶ್, ಜಯಂತ್, ಸೌಜನ್ಯಳ ನ್ಯಾಯಕ್ಕೆ ನಾವು ಶ್ರಮ ಪಟ್ಟಿದ್ದೀವಿ. ಅತ್ಯಾಚಾರ, ಕೊಲೆ ತನಿಖೆಗಾಗಿ ನಾವು ಒತ್ತಾಯ ಮಾಡಿದ್ದೀವಿ. ಧರ್ಮ ಉಳಿಬೇಕು ಅಂತ ಮಹೇಶ್ ಅಣ್ಣನ ಜೊತೆ ನಾನು ಕೈ ಜೋಡಿಸಿದ್ದೀನಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಜೈಲಿಗೆ ಹಾಕಿದ ಹಾಗೆ ನಮ್ಮನ್ನು ಕೂಡ ಜೈಲಿಗೆ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಎರಡನೇ ದೂರುದಾರ ಜಯಂತ್ ಟಿ ಹೇಳಿಕೆ ಕೊಟ್ಟಿದ್ದಾರೆ.
ಸುದ್ದಿ ಬರ್ತಾ ಇದೆ. ಅದು ಸಂತೋಷ ವಿಷಯ. ಎಸ್ ಐ ಟಿ ಅವರು ಅಂದರೆ ಇದೊಂದು ಸಣ್ಣ ಹೋರಾಟ ಅಲ್ಲ, ಇದು ವಿಶ್ವ ನೋಡ್ತಾ ಇದೆ ಈ ಹೋರಾಟ. ಅಂತ ಸಂದರ್ಭದಲ್ಲಿ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ, ಇವಾಗ ಒಂದು ಕಡೆಯಿಂದ ಕೆಲವೊಂದು ಮಾಧ್ಯಮದಲ್ಲಿ ಆ ದೇವಸ್ಥಾನ ವಿರುದ್ಧ ಕುತಂತ್ರ, ತಂತ್ರ ಈ ರೀತಿಯಲ್ಲಿ ಸುದ್ದಿ ಬರ್ತಾ ಇದೆ. ಅವಾಗ ಜನರಿಗೆ ಗೊತ್ತಾಗಬೇಕಲ್ಲ ಸರಿ ಏನಂತ, ನಾವು ಯಾವ ರೀತಿಯಲ್ಲಿ ಕುತಂತ್ರ ಮಾಡ್ತಾ ಇದ್ದೀವಿ, ತಂತ್ರ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗಬೇಕು. ಆ ರೀತಿಯಲ್ಲಿ ಬಂದಿದ್ದಾರೆ. ಅದು ಅಲ್ಲದೆ ಮಹೇಶಣ್ಣ, ಗಿರೀಶಣ್ಣ, ಜಯಂತ್ ಟಿ ಈ ಥರ ನಾವೆಲ್ಲ ಸೇರಿ ಒಂದು ಸೌಜನ್ಯ ಹೆಣ್ಣು ಮಗಳಿಗೆ, ಅದೇ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆಗಳನ್ನು ತನಿಖೆ ಆಗಬೇಕು. ಅವರ ಒಂದು ಏನು ಆ ಕೊಲೆ ಆಗಿರುವಂಥ ಆ ಹೆಣ್ಣು ಮಕ್ಕಳಾಗಲಿ, ಇನ್ನೊಬ್ಬರಾಗಲಿ, ಭಿಕ್ಷುಕರಾಗಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಎಂಬ ಉದ್ದೇಶ ನಾವು ಹೋರಾಟ ಮಾಡ್ತಾ ಇರೋದು. ನಾನಿಲ್ಲಿ ಸ್ಥಳೀಯ ಅಂದರೆ ನನಗೆ ಧರ್ಮಸ್ಥಳದಿಂದ ಒಂದು ಇಪ್ಪತ್ತೇಳು ಕಿಲೋಮೀಟರ್ ದೂರ ಇರೋದು. ಪದ್ಮಲತಾ ನಮ್ಮವರು, ಅವರ ಮನೆ ಒಂದು ಮೂರು ನಾಲ್ಕು ಕಿಲೋಮೀಟರ್ ದೂರ ಇರೋದು. ಹಾಗೆ ನನಗೆ ಈ ಧರ್ಮಸ್ಥಳದಲ್ಲಿ ಆಗುವ ವಿಷಯ ಎಲ್ಲವೂ ಗೊತ್ತು, ಪ್ರತಿಯೊಂದು ಗೊತ್ತು, ಗ್ರೌಂಡ್ ಮಟ್ಟದಿಂದ ಗೊತ್ತು. ಅದಕ್ಕೋಸ್ಕರ ಈ ಮಹೇಶನ ಹೋರಾಟ ಮಾಡುವಾಗ ಅವರೊಂದಿಗೆ ನಾನು ಕೈ ಜೋಡಿಸಿದ್ದೀನಿ. ಅದರ ಮುಖಾಂತರ ಅವರೊಂದಿಗೆ ನಾನಿದ್ದೀನಿ. ಸತ್ಯ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಅಧರ್ಮ ನಶಿಸಬೇಕು, ಧರ್ಮ ಉಳಿಬೇಕು, ಇದು ಉದ್ದೇಶ. ಮಹೇಶನ ಮನೆಯಲ್ಲಿ ರೈಡು ಮಾಡಿದ್ದಾರೆ, ಮಹೇಶನ್ನು ಜೈಲಿಗೆ ಹಾಕಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಜೈಲಿಗೆ ಹಾಕಿ ಟ್ರೈ ಮಾಡಿದ್ರು. ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಬಿಟ್ಟಿಲ್ಲ, ಎಲ್ಲರೂ ಇನ್ನೊಂದು ಮೂರು ನಾಲ್ಕು ಜನ ದಿನ ಜೈಲಿಗೆ ಹಾಕ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಒಂದು ಬಂಧನ ಮಾಡಿ ಒಳಗೆ ಹಾಕಿ ಈ ಹೋರಾಟವನ್ನು ಹತ್ತಿಕ್ಕೋಣ ಅಂತ ನೋಡಿದ್ರು. ಆದ್ರೆ ಹೇಳಿದ್ವಲ್ಲ, ಆ ದೇ ದೇವ ದೇವತೆಗಳು ಯಾರು ನಮ್ಮನ್ನು ಕೈ ಬಿಟ್ಟಿಲ್ಲ. ಅದರ ಪ್ರಕಾರವಾಗಿ.
ಎಸ್ಐಟಿ ಅಧಿಕಾರಿಗಳು ಕೇಳಿದ್ದಾರೆ. ಮನೆಯವರಿಗೆ ಎಲ್ಲ ಸತ್ಯ ಹೇಳೋದಕ್ಕೆ ನಾನು ತಿಳಿಸಿದ್ದೆ. ನನ್ನ ಮಗ ಮನೆಗೆ ಹೋಗಿ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾನೆ. ಏನೇನೆಲ್ಲ ಪ್ರಶ್ನೆ ಕೇಳಿದ್ರು ಎಲ್ಲದಕ್ಕೂ ನನ್ನ ಮಗ ಉತ್ತರ ಕೊಟ್ಟಿದ್ದಾನೆ. ಮಗಳಿಗೂ ಕೂಡ ಎಲ್ಲ ವಿಚಾರಗಳನ್ನು ತಿಳಿಸೋದಕ್ಕೆ ಹೇಳಿದ್ದೀನಿ. ಸಂಜೆ ನನ್ನ ಪತ್ನಿ ಹೋಗಿ ಮತ್ತಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ತನಿಖೆ ಮಾಡೋದು ಎಸ್ ಐ ಟಿಯ ಕೆಲಸ. ಈ ಕೆಲಸ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ದಾರೆ ಅಂತ ಇದಕ್ಕೂ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಕುಟುಂಬಸ್ಥರನ್ನ ಏನು ವಿಚಾರಣೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಜಯಂತ್ ಅವರು ಕೊಟ್ಟಿರುವಂತಹ ಉತ್ತರ ಇದು.
ಮಗಳಿಗೂ ಕೂಡ ಎಲ್ಲ ಹೇಳಿದ್ದೆ, ಮಗನನ್ನು ಕೂಡ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಪತ್ನಿಯು ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಭೀಮ ಮನೆಗೆ ಬಂದಿದ್ದ ಅನ್ನುವಂತಹ ವಿಚಾರ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ದಾರೆ ಅಂತ ಜಯಂತ್ ಮಾತ್ ಮಾತನಾಡಿದ್ದಾರೆ.
ಸತ್ಯಾಸತ್ಯ ಘಟನೆ ಏನಿದೆ ಅದನ್ನು ಹೇಳ್ಬೇಕು. ಮತ್ತೆ ಇವ ಎಸ್ ಐ ಟಿ ಅವರು ಬರುವಾಗ ತಮ್ಮ ಮಾಧ್ಯಮ ಮಿತ್ರನಾಗಿ ಕರೆ ಮಾಡ್ತಾ ಇದ್ರು, ಮನೆಗೆ ಹೋಗ್ತಾ ಇದ್ರು ಹೌದಾ ಅಂತ. ನಾನು ಹೇಳಿದೆ ಗೊತ್ತಿಲ್ಲ, ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಮನೆಯವ್ರಿಗೆ ಹೇಳಿದ್ದೀನಿ. ಅವಾಗ ಏನೋ ಬರ್ತಾ ಇದ್ದಾರೆ, ಅವರು ಹೇಳಿದ್ರು ಇಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರು. ಅವ್ರಿಗೆ ಗೊತ್ತಿರಲಿಲ್ಲ. ಮಾಧ್ಯಮ ಅವ್ರ ಮನೆಗೆ ಬಂದರು. ಮನೆಗೆ ಬರುವಾಗ ನನಗೆ ಫೋನ್ ಬಂತ ಅಲ್ಲಿ ಅಕ್ಕಪಕ್ಕದಿಂದ, ಆ ಮನೆಗೆ ಬಂದಿರೋದು ಸಂತೋಷ್ ವೇಷ ಅಂತ ಹೇಳಿ. ಮಗ ಇದ್ದ ಅಲ್ಲಿ ಶಾಪಲ್ಲಿ, ಮಗನಿಗೆ ಹೇಳಿದೆ ಮನೆಗೆ ಹೋಗು ಅಂತ ಹೇಳಿದೆ. ಅವ್ರು ಏನು ಕೇಳೋದಕ್ಕೆ ಉತ್ತರ ಕೊಡು ಅಂತ ಹೇಳಿದೆ. ಅದೇ ಥರ ಮ-, ಮಗಳೊಂದು ಎರಡೂವರೆ ಮೂರು ಗಂಟೆಗೆ ಬಂದರು. ಅವಳು ಶಾಪಲ್ಲಿ, ಅವಳಿಗೆ ಹೇಳಿದೆ ನಾನು, ನೀವು ಸಾಯಂಕಾಲ ಆರು ಹೊತ್ತೆ ಮನೆಯವ್ರು ಬರ್ತಾಯಿದ್ರು. ಮನೆಯವ್ರು ಬಂದರು. ಫಸ್ಟಿಗೆ ಭಯ ಇತ್ತು, ಎಸ್ ಐ ಟಿ ಅಂದರೆ ಏನೋ ಅಂತ ದೊಡ್ಡ ಭಯ ಇತ್ತು. ಆದರೆ ಅಲ್ಲೋಗಿ ಮಾತಾಡಿಸುವಾಗ ಒಂದು ನಾನು ಈ ಹಿಂದೆನೇ ಹೇಳಿದ್ವಿ, ನಮ್ಮೊಂದು ಅಣ್ಣ ತಮ್ಮಂದಿರು, ನಮ್ಮೊಂದು ಫ್ಯಾಮಿಲಿ ಥರ ಇದ್ದೀವಿ. ಅವರು ಅವ್ರು ಎಂಕ್ವೈರಿ ಮಾಡ್ತಾರೆ, ಅವ್ರ ಕೆಲಸ ಅಂದರೆ ಎಂಕ್ವೈರಿ ಮಾಡೋದು, ಅದಕ್ಕೆ ಸಹಕಾರ ಒಳ್ಳೆ ತುಂಬ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅದು ತುಂಬ ಖುಷಿ ಆಯಿತು. ಆ ಭೀಮ ಬಂದಿದ್ದಾನ ಹೌದಾ ಅಲ್ವಾ ಎಲ್ಲ ಕೇಳ್ತಾ ಇದ್ರು, ಎಲ್ಲವನ್ನು ಹೇಳಿದ್ದಾರೆ ಮನೆ.